ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಹೇಮಂತ್. ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದ ಜೆ ಸಿ ಮಾಧುಸ್ವಾಮಿ ಅವರ ಪತ್ರಿಕಾಗೋಷ್ಠಿ ಇದೀಗ ಮುಕ್ತಾಯಗೊಂಡಿದ್ದು, ಜೆ ಸಿ ಮಾಧುಸ್ವಾಮಿ ಅವರು ಇದೀಗ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ ಸೇರ್ತಾರೆ ಅಂತಕ್ಕಂಥ ಪ್ರಶ್ನೆಗೆ ಯಾವುದೇ ಒಂದು ಸ್ಪಷ್ಟನೆಯನ್ನು ನೀಡದೆ ತನ್ನ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯಗೊಳಿಸಿದ್ದಾರೆ. ಆದರೆ ಇದೇ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿಯ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರಿಗೆ ಪ್ರಮುಖವಾದ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಇದೀಗ ಮಾಧುಸ್ವಾಮಿ ಅವರು ಬಿಜೆಪಿಯ ವರಿಷ್ಠರ ತೀವ್ರ ಗಮನವನ್ನು ಸೆಳೆದಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ಮಾಧುಸ್ವಾಮಿ ಅವರು ಬಿಜೆಪಿಯ ನಾಯಕರಿಗೆ ಕೊಟ್ಟಿರ್ತಕ್ಕಂಥ ಎಚ್ಚರಿಕೆ ಏನು, ಯಾವ ಕಾರಣಕ್ಕೆ ಬಿಜೆಪಿ ನಾಯಕರಿಗೆ ಈ ಒಂದು ಎಚ್ಚರಿಕೆಯನ್ನು ಮಾಧುಸ್ವಾಮಿ ಅವರು ಕೊಟ್ಟರು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ HoLi news YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಇವತ್ತು ತುಮಕೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದಂತಹ ಸೋಮಣ್ಣವರು ತಾವು ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ತೀವಿ ಅಂತಕ್ಕಂಥ ಒಂದು ವಿಷಯಕ್ಕೆ ಮಾಧ್ಯಮದವರು ಪ್ರಶ್ನೆ ಮಾಡಿದಂಥ ವಿಷಯಕ್ಕೆ ಯಾವುದೇ ರೀತಿಯ ಒಂದು ಸ್ಪಷ್ಟನೆಯನ್ನು ನೀಡದೆ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತಹ ಒಂದು ಉತ್ತರವನ್ನು ನೀಡಿದರು ಅಂದರೆ ತಪ್ಪಾಗೋದಿಲ್ಲ. ನಾನು ನಮ್ಮ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳ ಘೋಷಣೆ ಆಗೋದ್ರವರೆಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಯಾವುದೇ ರೀತಿಯ ಒಂದು ಚಕಾರವನ್ನು ಎತ್ತೋದಿಲ್ಲ. ಅಭ್ಯರ್ಥಿ ಘೋಷಣೆಯ ನಂತರ ನಾನು ಇದಕ್ಕೆ ಸ್ಪಷ್ಟನೆಯನ್ನ ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಸೋಮಣ್ಣವರು ಹೇಳೋದ್ರ ಮೂಲಕ ಇದೀಗ ಸೋಮಣ್ಣವರು ಪಕ್ಷವನ್ನು ತೊರಿತಾರ, ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗ್ತಾರ ಅಂತಕ್ಕಂಥ ಒಂದು ಚರ್ಚಿತ ವಿಷಯವನ್ನ ಜೀವಂತವಾಗಿ ಇಡೋ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಅದೇ ರೀತಿ ನಾನು ಯಾವುದೇ ಕಾರಣಕ್ಕೂ ನಮ್ಮ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಹೊರಗಿನ ಅಭ್ಯರ್ಥಿಗಳನ್ನ ಸಹಿಸಿಕೊಳ್ಳೋದಿಲ್ಲ. ಯಾವುದೇ ಪಕ್ಷ ಆಗಿರ್ಬೋದು, ಯಾವೊಬ್ಬ ಎಂಥ ಒಬ್ಬ ದೊಡ್ಡ ನಾಯಕನನ್ನ ತಂದು ನಮ್ಮ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಹಾಕಿದರೂ ಕೂಡ ನಾವು ಅದನ್ನ ಸಾರಾಸಗಟವಾಗಿ ವಿರೋಧ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳೋದ್ರ ಮೂಲಕ ನಾನು ಇನ್ನು ಈ ಹಿಂದೆ ಮಾಜಿ ಪ್ರಧಾನಿ ದೇವೇಗೌಡರು ಏನು ಈ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು, ಆ ಸಂದರ್ಭದಲ್ಲಿ ದೇವೇಗೌಡರಿಗೆ ನಾನು ನೇರವಾಗಿ ಫೋನನ್ನು ಮಾಡಿ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಈ ಪ್ರಯತ್ನಕ್ಕೆ ಕೈ ಹಾಕಬೇಡಿ, ತಮಗೆ ನಷ್ಟ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ದೆ. ಅದೇ ರೀತಿ ಅನೇಕ ಲೋಕಸಭಾ ಚುನಾವಣೆಗಳಲ್ಲಿ ಏನ್ ಕೋದಂಡರಾಮಯ್ಯ ಅವರು ಸ್ಪರ್ಧೆ ಮಾಡಿದ್ದಿರ್ಬೋದು, ಕೃಷ್ಣಪ್ಪನವರು ಸ್ಪರ್ಧೆ ಮಾಡಿದ್ದಿರ್ಬೋದು, ದೇವೇಗೌಡರು ಸ್ಪರ್ಧೆ ಮಾಡಿದ್ದಿರ್ಬೋದು, ಇಂತಹ ಎಲ್ಲ ಸಂದರ್ಭದಲ್ಲೂ ಕೂಡ ನಾನು ಅವರ ವಿರುದ್ಧವಾಗಿ ಕೆಲಸವನ್ನು ಮಾಡ್ಕೊಂಡಿದ್ದೇನೆ ಬಂದಿದ್ದೇನೆ. ನಾನು ಚ ಸ್ಥಳೀಯ ನಾಯಕತ್ವಕ್ಕೆ ಬೆಲೆ ಕೊಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಹೊರಗಿನ ಅಭ್ಯರ್ಥಿಯನ್ನು ತಂದು ಇಲ್ಲಿ ಬಿ ಜೆ ಪಿ ಆಗಲಿ ಅಲ್ಲಿ ಅಥವಾ ಇನ್ಯಾವುದೇ ಪಕ್ಷ ಆಗಲಿ ಅಭ್ಯರ್ಥಿಯನ್ನ ಮಾಡಿದ್ದೇ ಆದರೆ ಆ ಅಭ್ಯರ್ಥಿಯ ವಿರುದ್ಧವಾಗಿ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ಅದೇ ರೀತಿ ಸೋಮಣ್ಣನವರ ಕುರಿತು ಕೇಳಿದಂತಹ ಪ್ರಶ್ನೆಗೆ ಸೋಮಣ್ಣನವರು, ನಾನು ಹಾಗೂ ಸೋಮಣ್ಣ vigneshwara ಹಾಗೂ ಸುಬ್ರಹ್ಮಣ್ಯ ಇದ್ದಂಗೆ, ನಾನು vigneshwara ಇದ್ದಂಗೆ, ಸುಬ್ರಹ್ಮಣ್ಯ ಸೋಮಣ್ಣವರು ಸುಬ್ರಹ್ಮಣ್ಯ ಇದ್ದಂಗೆ. ಸೋಮಣ್ಣವರು ಇಡೀ ಎಲ್ಲ ನಾಯಕರನ್ನ ಸುತ್ತಾಕೊಂಡು ಬಂದರೆ ನಾನು ನಂಬಿರ್ತಕ್ಕಂಥ ಒಬ್ಬ ಒಬ್ಬ ನಾಯಕನ ನಾನು ಸುತ್ತಾಕ್ತೀನಿ, ಅದು ನಾನು ನಂಬಿರ್ತಕ್ಕಂಥ ನಾಯಕ ಯಡಿಯೂರಪ್ಪನವರು. ಯಡಿಯೂರಪ್ಪನವರ ಮೇಲೆ ನಂಬಿಕೆ ಇಟ್ಕೊಂಡೆ ನಾನು ಬಿ ಜೆ ಪಿ ಸೇರಿದಾಗಿಂದ ರಾಜಕಾರಣವನ್ನು ಮಾಡ್ಕೊಳ್ತಾ ಬಂದಿದ್ದೀನಿ. ಈಗಲೂ ಕೂಡ ಯಡಿಯೂರಪ್ಪನವರ ಬಗ್ಗೆ ನಾನು ಸಂಪೂರ್ಣ ವಿಶ್ವಾಸವನ್ನು ಇಟ್ಟಿದ್ದೀನಿ. ಯಡಿಯೂರಪ್ಪನವರು ನನಗೆ ಟಿಕೆಟನ್ನು ಕೊಡಿಸೇ ಕೊಡಿಸ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ಒಂದು ವೇಳೆ ಯಡಿಯೂರಪ್ಪನವರು ದೊಡ್ಡ ಮನಸ್ಸು ಮಾಡಿ ನನಗೆ ಟಿಕೆಟನ್ನು ಕೊಡಿಸಿದ್ರೆ ನಾನು ಸ್ಪರ್ಧೆ ಮಾಡ್ತೀನಿ, ಅವ್ರು ಕೊಡಿಸ್ಲಿಲ್ಲ ಅಂದರೆ ನನ್ನ ಹಣೆ ಬರ ಅಂತ ಸುಮ್ಮನಾಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಹಾಗೇನೆ ಹೊರಗಿನ ಅಭ್ಯರ್ಥಿ ಬಂದು ಇಲ್ಲಿ ಗೆದ್ದು ಹೋದಂತಹ ಅನೇಕ ಉದಾಹರಣೆಗಳು tumkur ಲೋಕಸಭಾ ಕ್ಷೇತ್ರದಲ್ಲಿದ್ದಾವೆ. ಆ ಗೆದ್ದೋದಂತಹ ಅಭ್ಯರ್ಥಿಗಳು ಯಾವುದೇ ಒಂದು ನಮ್ಮ ಸ್ಥಳೀಯ ಸಮಸ್ಯೆಗಳ ಕುರಿತು ಯಾವುದೇ ಒಂದು ಹೋರಾಟದಲ್ಲಿ ಭಾಗವಾಗಿಲ್ಲ. ಆ ಕಾರಣಕ್ಕೆ ಸ್ಥಳೀಯ ನಾಯಕತ್ವವನ್ನು ಬೆಳೆಸೋದ್ರ ಕಡೆಗೆ ಎಲ್ಲ ರಾಷ್ಟ್ರೀಯ ಪಕ್ಷಗಳು, ರಾಜಕೀಯ ಪಕ್ಷಗಳು ಒಂದು ಗಮನವನ್ನು ಹರಿಸಬೇಕೇ ಹೊರತು ಹೊರಗಿನ ಅಭ್ಯರ್ಥಿಯನ್ನು ತಂದು ಇಲ್ಲಿ ಹಾಕೋದ್ರಲ್ಲಿ ಅರ್ಥನೇ ಇಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ಎಲ್ಲ ರಾಜಕೀಯ ಪಕ್ಷಗಳ ವಿರುದ್ಧ ಗುಡುಗಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಹಾಗೇನೆ ನೀವು ಕಾಂಗ್ರೆಸ್ ಸೇರ್ತೀರಾ, ಬಿಜೆಪಿ ಒಂದು ವೇಳೆ ಟಿಕೆಟನ್ನು ನಿಮಗೆ ನಿರಾಕರಿಸಿದ್ದೇ ಆದರೆ ಕಾಂಗ್ರೆಸ್ಸನ್ನು ಸೇರ್ತೀರಾ ಅಂತಕ್ಕಂಥ ಮಾಧ್ಯಮಗಳ ಮಾಧ್ಯಮಗಳ ಪ್ರಶ್ನೆಗೆ ಒಂದು ಸ್ಪಷ್ಟವಾದ ಉತ್ತರವನ್ನು ಸ್ವ ಜೆ ಸಿ ಮಾಧುಸ್ವಾಮಿ ಅವರು ನೀಡಿದರು. ಅದೇನು ಅಂದರೆ, ರಾಜಕಾರಣದಲ್ಲಿ ಅವಕಾಶ ಹಾಗೂ ವಯಸ್ಸು ಎರಡೂ ಕೂಡ ಅತ್ಯಂತ ಮುಖ್ಯವಾಗ್ತವೆ. ಅವಕಾಶ ಬಂದಾಗ ಕೆಲವೆಲ್ಲ ನಾವು ಸ್ವಾಭಿಮಾನವನ್ನು ಬಿಟ್ಟು ರಾಜಕಾರಣವನ್ನು ಮಾಡೋದಕ್ಕಾಗೋದಿಲ್ಲ. ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ನಾನೊಂದು ನಿರ್ಧಾರವನ್ನು ತೆಗೆದುಕೊಳ್ಳೇಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ತೀವ್ರ ಕುತೂಹಲವನ್ನು ಹುಟ್ಟುಹಾಕಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಅದೇ ರೀತಿ ಏನು ಸೋಮಣ್ಣವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ chamarajanagar ಜಿಲ್ಲೆಯ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದರು. ಈ ಒಂದು ಸ್ಪರ್ಧೆಯ ವಿರುದ್ಧವೂ ಕೂಡ ತೀವ್ರ ವಾಗ್ದಾಳಿಯನ್ನ ಮಾಧುಸ್ವಾಮಿ ಅವರು ನಡೆಸಿದರು. ಇವರು ಏಕಾಏಕಿ ಹೋಗಿ ಅಲ್ಲಿ ಸ್ಪರ್ಧೆಯನ್ನ ಮಾಡಿದರೆ ಅಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿದ್ದಂತಹ ಕಾರ್ಯಕರ್ತರ ಪರಿಸ್ಥಿತಿ ಏನಾಗಬೇಕು, ಇದನ್ನ ಇವರು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಅಂಶ. ಇದನ್ನ ಎಲ್ಲ ಎಲ್ಲೋ ಬುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಹೋಗಿ ಚುನಾವಣೆಯನ್ನು ಎದುರಿಸ್ತೀನಿ ಅಂದ್ರೆ ಅದೆಲ್ಲ ಸರಿಯಾಗೋದಿಲ್ಲ. ಕಾರ್ಯಕರ್ತರಿಗೆ ಬೆಲೆಯನ್ನ ಕೊಡಬೇಕು, ಸ್ಥಳೀಯ ನಾಯಕತ್ವಕ್ಕೆ ಮನ್ನಣೆಯನ್ನ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳಿದರು. ಅದೇ ರೀತಿ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಏನು ಬಿಜೆಪಿ ಜೆ ಡಿ ಎಸ್ ನೇತೃತ್ವ ಮೈತ್ರಿಕೂಟ ಆಗಿದೆ, ಈ ಒಂದು ಮೈತ್ರಿಯ ಕುರಿತು ಮಾತನಾಡಿದಂತಹ ಪ್ರಶ್ನೆಗೆ chikkanayakanahalli ಯ ಇವರ ವಿರೋಧಿ ಶಾಸಕ, ಇವರ ವಿರುದ್ಧವೇ ಗೆದ್ದಂತಹ ಶಾಸಕ ಸಿ ಬಿ ಸುರೇಶ್ ಬಾಬು ಅವರ ಕುರಿತು ಅತ್ಯಂತದ ವಿಶ್ವಾಸದ ಮಾತುಗಳನ್ನ ಸೋಮಣ್ಣನವರು ಮಾಧುಸ್ವಾಮಿ ಅವರು ಆಡಿದರು. ಯಾವುದೇ ಕಾರಣಕ್ಕೂ ಸಿ ಬಿ ಸುರೇಶ್ ಬಾಬು ಅವರು ಪಕ್ಷದ ವಿರುದ್ಧವಾದ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ, ಪಕ್ಷದ ಪರವಾಗಿಯೇ ಮೈತ್ರಿಯ ಪರವಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಆದರೆ ಇಲ್ಲೊಂದು ಇರ್ತಕ್ಕಂಥ ಸಮಸ್ಯೆ ಏನು ಅಂದರೆ, ನಾವು ನಾವು ನಾಯಕರುಗಳು ಒಂದಾಗ್ಬೋದು, ಆದರೆ ಕಾರ್ಯಕರ್ತರು ಒಂದಾಗಬೇಕಲ್ಲ ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಮಾಧ್ಯಮಗಳ ಮುಂದೆ ಇಟ್ಟರು.
ಅದೇ ರೀತಿ ನಾನು ರಾಜಕಾರಣವನ್ನು ಆರಂಭ ಮಾಡಿಕೊಂಡು ಬಂದಂಥ ದಿನದಿಂದಲೂ ಕೂಡ ಯಾವೊಬ್ಬ ನಾಯಕನನ್ನು ನಾನು ನಂಬಿಕೊಂಡು ರಾಜಕಾರಣವನ್ನು ಮಾಡಿದ್ದೀನಿ, ಆ ನಾಯಕನನ್ನು ಕುರಿತು ನಾನು ಆ ನಾಯಕನ ಮೇಲೆ ವಿಶ್ವಾಸ ಇಷ್ಟಷ್ಟೇ ನಾನು ನಮ್ಮ ರಾಜಕಾರಣವನ್ನು ಮಾಡ್ತೀನಿ. ಮೊದಲು ನಾನು ಹೆಗ್ಡೆಯವ್ರನ್ನ ನಂಬ್ಕೊಂಡು ಹೆಗ್ಡೆಯವ್ರ ಜೊತೆಗಿದ್ದೆ, ಅದಾದ ನಂತರ ಪಟೇಲ್ ಅವರನ್ನು ನಂಬ್ಕೊಂಡು jhpatel ಅವರ ಜೊತೆಗಿದ್ದೆ. ಈಗ ಯಡಿಯೂರಪ್ಪನವರನ್ನು ನಂಬ್ಕೊಂಡು ನಾನು ಬಿ ಜೆ ಪಿಯಲ್ಲಿದ್ದೇನೆ. ಯಡಿಯೂರಪ್ಪನವರ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ಯಡಿಯೂರಪ್ಪನವ್ರನ್ನ ನಂಬ್ಕೊಂಡೆ ನಾನು ರಾಜಕಾರಣದಲ್ಲಿರೋದು. ಯಡಿಯೂರಪ್ಪನವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅದೇ ರೀತಿ ಸೋಮಣ್ಣನವರ ವಿರುದ್ಧ ಹರಿಹಾಯ್ದಂಥ ಜೆ ಸಿ ಮಾಧುಸ್ವಾಮಿ ಅವರು, ನಾನು ಬೇರೆ ನಾಯಕರಂತೆ ಒಂದ್ಸಾರಿ ಯಡಿಯೂರಪ್ಪ ಮತ್ತು ಅವ್ರ ಮಗಳ ಮಕ್ಕಳನ್ನ ತೆಗಳೋದು, ಇನ್ನೊಂದ್ಸರಿ ಅವ್ರ ಜೊತೆಗೆ ರಾಜಿಯನ್ನು ಮಾಡಿಕೊಂಡು ಅವರನ್ನು ಹೊಗಳೋದು, ಈ ಕೆಲಸಕ್ಕೆ ನಾನು ಯಾವತ್ತೂ ಕೂಡ ಕೈ ಹಾಕೋದಿಲ್ಲ. ನಾನು ಮೊದಲಿಂದನೂ ಕೂಡ ಇದೇ ರೀತಿಯ ರಾಜಕಾರಣವನ್ನು ಮಾಡ್ಕೊತ ಬಂದಿದ್ದೇನೆ ಅಂತ ಮಾತನ್ನು ಹೇಳಿದರು. ನಾನು ಒಬ್ಬ ಯಾವ ನಾಯಕನ ಮೇಲೆ ಒಂದ್ಸರಿ ಬೇಜಾರಾದೆ ಅಂದರೆ ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಆ ನಾಯಕನ ಸಂಪರ್ಕಕ್ಕೆ ಹೋಗೋದಿಲ್ಲ. ಈ ನಾನು ಬೆಳೆದ ಬೆಳೆದು ಬಂದಿರತಕ್ಕಂಥ ರೀತಿಯೇ ಇದು ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ಸೋಮಣ್ಣನವರಿಗೆ ಟಾಂಗ್ ಕೊಟ್ಟರು ಅಂತಲೇ ಹೇಳ್ಬೋದು. ಈ ರೀತಿ ಸ್ನೇಹಿತರೆ, ಇವತ್ತು ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಜೆ ಸಿ ಮಾಧುಸ್ವಾಮಿ ಅವರು ತಮ್ಮ ಕಾಂಗ್ರೆಸ್ ಸೇರ್ಪಡೆಯ ಬಗ್ಗೆ ಯಾವುದೇ ಒಂದು ಸ್ಪಷ್ಟನೆಯನ್ನು ನೀಡದೆ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತಹ ಒಂದು ಉತ್ತರವನ್ನು ನೀಡಿದ್ದಾರೆ. ಜೆ ಸಿ ಮಾಧುಸ್ವಾಮಿ ಅವರ ನಿರ್ಧಾರ ಏನಾಗಿರುತ್ತೆ ಅಂತಕ್ಕಂಥದ್ದನ್ನು ಕಾದು ನೋಡಬೇಕು. ಜೆ ಸಿ ಮಾಧುಸ್ವಾಮಿ ಅವರಿಗೆ ಬಿಜೆಪಿ tumkur ಲೋಕಸಭಾ ಕ್ಷೇತ್ರದಿಂದ ಟಿಕೆಟನ್ನು ನಿರಾಕರಿಸಿದ್ದೇ ಆದರೆ ಅವರು ಖಂಡಿತವಾಗಲೂ ಬಹುದೊಡ್ಡ ಒಂದು ರಾಜಕೀಯ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕೆ ಸಿದ್ಧವಾಗಿದ್ದಾರೆ ಅಂತಕ್ಕಂಥದ್ದು ಅವ್ರ ಮಾತಲ್ಲಿ ಇವತ್ತು ವ್ಯಕ್ತವಾಗಿದೆ. ಕಾದು ನೋಡೋಣ ಸ್ನೇಹಿತರೆ, ಮುಂಬರ್ತಕ್ಕಂಥ ದಿನ ದಿನಮಾನದಲ್ಲಿ tumkur ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ರಾಜಕಾರಣ ಯಾವ ದಿಕ್ಕನ್ನು ಪಡೆದುಕೊಳ್ಳುತ್ತೆ, ಜೆ ಸಿ ಮಾಧುಸ್ವಾಮಿ ಅವರಿಗೆ ಬಿಜೆಪಿ ಮಣೆ ಹಾಕುತ್ತಾ ಅಥವಾ ಬೇರೆ ಒಂದು ಅಭ್ಯರ್ಥಿಗೆ ಅಲ್ಲಿ ಮಣೆ ಹಾಕೋದ್ರ ಮೂಲಕ ಜೆ ಸಿ ಮಾಧುಸ್ವಾಮಿ ಅವರು ಬಹುದೊಡ್ಡ ರಾಜಕೀಯ ನಿರ್ಧಾರವನ್ನು ತೆಗೆದುಕೊಂಡು ಕಾಂಗ್ರೆಸ್ಗೆ ಏನಾದರೂ ಸೇರ್ಪಡೆ ಆಗ್ತಾರಾ, ಇದೆಲ್ಲ ಅಂಶವನ್ನು ಇಷ್ಟರಲ್ಲೇ ಕಾದು ನೋಡೋಣ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವೇನು ನನ್ನ HoLi news ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.